Mandya ಜಿಲ್ಲೆ ಮೇಲುಕೋಟೆಯಲ್ಲಿ ಅತಿಥಿ ಶಿಕ್ಷಕಿ ದೀಪಿಕಾಳ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. ಇನ್ನು ದೀಪಿಕಾಳನ್ನ ಹತ್ಯೆ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿ ನಿತೀಶ್ನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ನಿತೀಶ್ನನ್ನ ಬಂಧಿಸಿದ್ದಾರೆ ಪೊಲೀಸರು.
ಜನವರಿ 20ರಂದು
ದೀಪಿಕಾ ನಾಪತ್ತೆಯಾಗಿದ್ಲು. 2 ದಿನಗಳ ನಂತರ ದೀಪಿಕಾಳ ಮೃತದೇಹ ಯೋಗ ನರಸಿಂಹಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಪತ್ತೆಯಾಗಿತ್ತು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರವಾಸಿಗರು ಮಾಡಿದಂತಹ ವಿಡಿಯೋ ಪೊಲೀಸರಿಗೆ ಮಹತ್ವದ ಸುಳಿವನ್ನ ಕೂಡ ನೀಡಿತ್ತು. ಇನ್ನು ಬಂಧಿತ ನಿತೀಶ್ ಪೊಲೀಸರ ಮುಂದೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ದೀಪಿಕಾರನ್ನ ತಾನೇ ಕೊಂದಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದಾನೆ. ತಾನು ಹಾಗೂ ದೀಪಿಕಾ ಆಗಾಗ್ಗೆ ಭೇಟಿಯಾಗ್ತಾ ಇದ್ವಿ. ನಾನು ಕರೆದಾಗ ಆಕೆ ಕೆಲವೊಮ್ಮೆ ಬರ್ತಿರ್ಲಿಲ್ಲ. ಆದರೆ ಆಕೆ ಕರೆದಾಗ ಮಾತ್ರ ನಾನು ತಪ್ಪದೇ ಹೋಗಬೇಕಿತ್ತು. ಅದಕ್ಕಾಗಿ ನನಗೂ ಆಕೆಗೂ ಜಗಳ ಆಗ್ತಾನೇ ಇತ್ತು. ನನಗೆ ಆಕೆಯ ಮೇಲೆ ಸಿಟ್ಟಿತ್ತು. ಪದೇ ಪದೇ ಜಗಳವಾಗುತ್ತಲೇ ಇದ್ದಿದ್ದರಿಂದ ಆಕೆಯನ್ನ ಕೊಲೆ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದೆ ಅಂತ ಹೇಳಿ ಪೊಲೀಸರ ಮುಂದೆ ಸತ್ಯ ಬಾಯ್ಬಿಟ್ಟಿದ್ದಾನೆ. ಆಕೆಯ ವೇಲ್ನಿಂದಲೇ ಕುತ್ತಿಗೆಯನ್ನು ಬಿಗಿದು ಕೊಲೆ ಮಾಡಿ ಅನಂತರ ಮೊದಲೇ ತೋಡಿಟ್ಟಿದ್ದ ಗುಂಡಿಯಲ್ಲಿ ಆಕೆಯನ್ನು ಮುಚ್ಚಿ ಎಸ್ಕೇಪ್ ಆದೆ ಅಂತ ಹೇಳಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ.
ಈ ಘಟನೆಯ ಹಿನ್ನೆಲೆ ನೋಡೋದಾದ್ರೆ,
ನಿತೀಶ್ ಮತ್ತು ದೀಪಿಕಾ ಒಂದೇ ಗ್ರಾಮದವರಾಗಿದ್ದರು. ಅವರಿಬ್ಬರ ನಡುವೆ ಸ್ನೇಹ ಇತ್ತು. ನಿತೀಶ್ ದೀಪಿಕಾಳನ್ನ ಅಕ್ಕ ಅಕ್ಕ ಅಂತಾನೆ ಕರೀತಿದ್ದ. ಆದರೆ ಅವರ ಸ್ನೇಹ ಸಂಬಂಧ ತುಂಬ ಗಾಢವಾಗಿದ್ದನ್ನ ಗಮನಿಸಿದಂತಹ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಬುದ್ಧಿವಾದವನ್ನ ಹೇಳಿದ್ರಂತೆ. ಅದಾದ್ಮೇಲೆ ನಿತೀಶ್ ಜೊತೆಗೆ ದೀಪಿಕಾ ಅಂತರವನ್ನ ಕಾಯ್ದುಕೊಂಡಿದ್ಲು. ಇದರಿಂದ ನಿತೀಶ್ ಕೋಪಗೊಂಡಿದ್ದ ಕೂಡ. ಇನ್ನು ದೀಪಿಕಾ ಕಾಣೆಯಾದ ದಿನ ತನ್ನ ಹುಟ್ಟುಹಬ್ಬ ಇದೆ ಬಾ ಅಂತ ಹೇಳಿ ಕರೆಸ್ಕೊಂಡಿದ್ದಾನೆ. ಅದಕ್ಕೋಸ್ಕರ ದೀಪಿಕಾ ಶಾಲೆಯನ್ನ ಮುಗಿಸಿ ಆತ ಕರೆದ ಜಾಗಕ್ಕೆ ಹೋಗಿದ್ದಾಳೆ. ಆತನಿಗೋಸ್ಕರ ಟೀ ಶರ್ಟ್ ಅನ್ನ ಕೂಡ ತೆಗೆದುಕೊಂಡು ಹೋಗಿದ್ಲಂತೆ. ಆದರೆ ಇದೇ ವೇಳೆ ದೀಪಿಕಾ ಮತ್ತು ನಿತೀಶ್ ನಡುವೆ ಜಗಳವಾಗಿದ್ದು ನಿತೀಶ್ ಆಕೆಯನ್ನ ಕೊಲೆ ಮಾಡಿದ್ದಾನೆ. ಇಲ್ಲಿ ಹಂತಕ ನಿತೀಶ್ ಆಕೆಯನ್ನ ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಕರೆಸ್ಕೊಂಡಿದ್ದ. ಯಾಕಂದ್ರೆ ಮುಂಚಿತವಾಗಿಯೇ ಆತ ಅಲ್ಲಿ ಗುಂಡಿಯನ್ನ ತೋಡಿ ಬಂದಿದ್ದ. ಇನ್ನು ದೀಪಿಕಾಳನ್ನ ಕೊಲೆ ಮಾಡಿದ ನಂತರ ಊರಿನಲ್ಲೇ ಓಡಾಡ್ಕೊಂಡಿದ್ದಂತಹ ಆರೋಪಿ ಆಕೆಯ ಮೃತದೇಹ ಸಿಕ್ಕ ಮೇಲೆ ತಲೆ ಮರೆಸ್ಕೊಂಡಿದ್ದ. ಇನ್ನು ತನ್ನ ತಂದೆಗೂ ಕೂಡ ಮೆಸೇಜ್ ಮಾಡಿ ದೀಪಿಕಾ ಅಕ್ಕ ಸಿಕ್ಕಿದ್ರ ಅಂತ ಕೇಳಿದ್ದಾನೆ. ಇನ್ನು ಆಕೆಯ ಮೃತದೇಹ ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಗಲಿಬಿಲಿಗೊಂಡು ನಾನು ಇನ್ನೂ ಮನೆಗೆ ಬರೋದಿಲ್ಲ, ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ, ಅಕ್ಕನಿಗೆ ಮದುವೆ ಮಾಡಿ ಅನ್ನೋ ಸಂದೇಶವನ್ನು ಕೂಡ ತಂದೆಗೆ ತಿಳಿಸಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.